ನಾನು
ನಿಮ್ಮ ಹಿ- ಕಿರಿಯರು ಇರುವಾಗಂತಹ ಸಂದರ್ಭದಲ್ಲಿ ಸಹ ಕಲಾವಿದರ ಯಾರ್ದಾದ್ರ ಬಗ್ಗೆ ಹೇಳ್ಬೋದಾ?
ಹಾ ಬುಕ್ಕಿಗುಡ್ಡಿ ಮಾಮೂಲ ಇದ್ದಾನಲ್ಲ, ಆಯ್ತಾ?
ಹಾ.
ತುಂಬಾ ಜನ ಕಲಾವಿದರೆಲ್ಲ ಇದ್ದರು, ನಂಗೆ ಅವ್ರ ಹೆಸರೆಲ್ಲ ನೆನಪಿಲ್ಲ, ಆಯ್ತಾ? ನಾನು ಮಾಡುವ ವೇಷವನ್ನು ಒಮ್ಮೆ ಮಹಾಬಲ ನಾಯಕ ಮಾಡಿದ, ಯಾವುದು ಯಕ್ಷಲೋಕ ವಿಜಯ ಪ್ರದೀಪ್.
ಹಾ. ಹಾ.
ಆಗ ಯಜಮಾನರಿಗೆ ಹತ್ತು ದಿನ ಕಾಗದ ಸರ್ವಗಾಣಿಗರಿರುವಾಗ ವೇಷವನ್ನು ಅವರಿಗೆ ಕೊಟ್ಟಿದ್ದೀನಿ. ಯಾಕಂದ್ರೆ ಯಜಮಾನರಿಗೂ ನನಗೂ ಏನೋ ಒಂದ್ ಸ್ವಲ್ಪ ಮನಸ್ತಾಪ ಆಗಿದೆ. ಆದ್ರಿಂದ ಅಂದ್ರೆ ನಾನೇನು ಸೀರಿಯಸ್ ತಕೊಳ್ಳಿಲ್ಲ, ಅವ್ರು ವೇಷ ಹಾಕುದವರಲ್ವಾ, ಇಂಥ ವೇಷ ಇವನಿಗೆ ಅಂತ ಹಾಕಿದ್ರು. ಅವ ಮಾಡಿದ. ಅದು ಯಜಮಾನ ಎಂಟತ್ತು ಪತ್ರ ಬಂತು. ಯಜಮಾನ್ ನನ್ನ ಮೇಲೆ ರೇಗಿದ್ರು, ಈಗೆಲ್ಲ ಪತ್ರ ಬಂತಲ್ಲ, ಆಯ್ತಾ?
ಹಾ.
ಮೇ ಸತಿ ಸುಶೀಲ ಕೃಷ್ಣ ಕಾಯಂ ದುರ್ಜಯ, ಆಯ್ತಾ? ಯಜಮಾನ್ರಿ ಮನಸ್ಸಿಗೆ ಬೇಜಾರು, ಎಂ ಎಂ ಎಲ್ ನನಗೆ ಅಹೋಬಲ ಹಾಕಿದ್ರು, ಆಯ್ತಾ? ಆ ಸಂಧ್ಯಾವಳಿಯ ಅಪ್ಪ ನಾನದು ಒಳ್ಳೇದು ಮಾಡಿದೆ, ಆಯ್ತಾ?
ಹಾ.
ದಾಸ ಭಾಗವತರು ಬಂದ್ರೆ, ಯಜಮಾನ್ರೆ ಆ ಗಂಡು ಒಂದು ಎಂತ ಒಳ್ಳೆ ಮಾಡಿತ್ ಮಾರ, ಅಹೋಬಲ ಏನು ಗಮ್ಮತ್ತು ಮಾಡಿದ ಮಾರ್ರೆ, ಅದು ಏನು ಮಾಡೋಕ್ಕೂ ಆಗ್ತದೆ, ಅದೊಂದು ಮ್ಯಾಳಕ್ ಬೇಕು ಮಾರ್ರೆ, ಆಯ್ತಾ? ಮಾರನೇ ದಿವಸ ನನ್ಗೆ ಯಜಮಾನ ದುರ್ಜಯನೇ ಹಾಕಿದ್ರು.
ಹಾ.
ನನ್ನ ಫೇವರೇಟ್ ವೇಷ, ನನ್ನ ಕೀರ್ತಿದೊಂದು ವೇಷ, ಮತ್ತೊಬ್ಬರು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಹಾ.
ನಾನು ಅಷ್ಟು ಕುಣಿತಿದ್ದೆ ಆಗಲಿ ವೆರೈಟೀಸ್ ಅನ್ನು ನಾನು ಹೆಚ್ಚಿಗೆ ವೆರೈಟೀಸ್ ಕುಣಿತಿದ್ದೆ.
ಹಾ.
ಯಾಕಂದ್ರೆ ನನಗೆ ಮೊದಲು ಸಿಕ್ಕಿದ್ದೆ ತಿಮ್ಮಪ್ಪ ಮನೆಗರು, ನಾಣುಪ್ಪೂರು, ಚಂಡೆ ಆನಂದಣ್ಣ
ಹಾ.
ಫೇಮಸ್ ಇವರಲ್ಲಿ. ಆಮೇಲೆ ಕೇಂದ್ರದಲ್ಲಿ ಗುರುಗಳು ಹಿರಿಯಡ್ಕ ಗೋಪಾಲರಾವ್ ಅವರು, ಅವರೆಲ್ಲ ನನ್ನ ಚಂದ. ಅಮೇರಿಕಕ್ಕೆ ಹೋದಾಗ ಲೆಕ್ಚರ್ ಡೆಮೋನ್ಸ್ಟ್ರೇಷನ್ ಕ್ಲಾಸ್ ಅಂತ ಇತ್ತು, ಕಾಲೇಜು ಹೆಣ್ಮಕ್ಳಿಗೆ ಕಲಿಸುದು, ಆಯ್ತಾ?
ಹಾ. ಹಾ. ಹಾ.
ಅದು ನಾನು ದಯಾನಂದ ಇಬ್ಬರೇ, ಆಯ್ತಾ?
ಹ್ಮ್.
ಮತ್ತೆ ಒಂದು ಅರವತ್ತರ ಎರಡು ರೀತಿಯ ಯಕ್ಷಗಾನ ಭಂಗಿಗಳು, ಯಕ್ಷಗಾನ ಕುಣಿತಗಳು, ಒಂದೊಂದು ಒಂದೊಂದು ಒಂದೊಂದಾದ್ಮೇಲೆ ಒಂದೊಂದು ಅದನ್ನ ನನ್ನನ್ನೇ ಆರಿಸಿದ್ರು ಗುರುಗಳು, ಆಯ್ತಾ?
ಹ್ಮ್. ಹಾ.
ಅದಕ್ಕೆಂತ ವೇಷ ಗೀಷ ಮಾಡ್ಕೊಳ್ಳಿಕ್ಕಿಲ್ಲ, ಖಾಲಿ ಫೈನ್ ಹಾಕಿ ಸೈಕಲ್ ಕಚ್ಚ ಹಾಕಿ ವೇಷ್ಟಿ ಖಾಲಿ ಬಂದು ಗೆಜ್ಜೆ ಕಟ್ಕೊಳ್ಳು, ಹೆಣ್ಮಕ್ಳಿಗೆ ಕುಣಿಲಿಕ್ಕೆ ಹೇಳಿಕೊಡು.
ಹಾ. ಹಾ.
ಮತ್ತೆ ಈ ಅರವತ್ತೆರಡು ರೀತಿಯ ಅಭಿನಯ, ಮತ್ತೆ ಯಕ್ಷಗಾನದಲ್ಲಿ ನಿಲುವು ಹೇಗೆ, ಆ ಕಾಲು ಹೇಗಿರ್ಬೇಕು, ಕೈ ಹೇಗಿರ್ಬೇಕು, ಇದನ್ನೆಲ್ಲ ತೋರಿಸಿಕೊಡುವಂಥದ್ದು.
ಹಾ. ಹಾ. ಹ್ಮ್. ಚಲನಚಿತ್ರ ಡ್ಯಾನ್ಸ್ಗಳಲ್ಲಿ ಯಕ್ಷಗಾನದ ವೇಷಗಳನ್ನ ಅಳವಡಿಸಿಕೊಳ್ತಾ ಇದ್ದಾರೆ, ಇದ್ರ ಬಗ್ಗೆ ಹೇಳುದಾದ್ರೆ?
ಅಲ್ಲ, ಅದನ್ನು ನಿಜವಾಗಿಯೂ ಅಂತಾದ್ರೆ ನಮ್ಮ ಕಲಾವಿದರು ಹೋಗ್ಬಾರ್ದು.
ಹಾ.
ಯಾಕಂದ್ರೆ ಯಕ್ಷಗಾನದ ಮೌಲ್ಯ ಹೋಗ್ತದೆ.
ಹ್ಮ್.
ಅಳವಡಿಸ್ಕೊಳ್ತಾರೆ ಯಾಕೆ? ಯಾವ್ದೋ ಒಂದು ಡಾನ್ಸಿಗೋ ಯಾವ್ದಕ್ಕೂ ಮಾಡ್ತಾರೆ ಅಲ್ವಾ?
ಹ್ಮ್.
ಹಿಂದೆ ಮೈರ ಮಾವ ಸೀತಾರಾಮ ಕಾರಂತ ಅಂದ್ರೆ ಮೈ ಸೀತಾರಾಮಯ್ಯ ಅಂತ ಸ್ಮೈಲ್ ಪಿಕ್ಚರ್ಗೆ ನಾನು ಹೇಳಿದಾಗ ಹೇಳಿದೆ, ಯಾಕೆ ಮೈರೆ ಯಕ್ಷಗಾನ ಹೀಗೆ ಮಾರಾಟ, ಮೊಬೈಲ್ ಇದಕ್ಕೂ ಯಕ್ಷಗಾನ ವೇಷ ಕೊಡುದು, ಇವ್ರಿಗೆ ನನ್ ವೇಷ ಬರುತ್ತಲ್ಲ ಈಗಿನ ಯುವ ಕಲಾವಿದರು, ಆದ್ರೆ ನಮ್ಮ ಯಕ್ಷಗಾನ ಅದು ಮಾರಾಟ ಮಾಡ್ಕೊಳ್ಳೋದಲ್ವಾ, ಅದರಿಂದ ಏನ್ ಲಾಭ ಸಿಗ್ತದೆ?
ಹಾ. ಹ್ಮ್.
ಏನ್ ಲಾಭ ಸಿಕ್ಕುದಿಲ್ಲ ಅಲ್ಲ.
ಈಗ ಕೆಲವೊಂದು ಪ್ರೀ ವೆಡ್ಡಿಂಗ್ ಶೂಟ್ ಮದುವೆಗೆ ಮುಂಚೆ ಅದು ಅದ್ರ ಬಗ್ಗೆ ಎಲ್ಲ.
ಹ ಹಾ ಅದೆಲ್ಲ ಮಾಡ್ಲೇಬಾರ್ದು.
ಹಾ.
ಯಕ್ಷಗಾನದ ಬೆಲೆ ಕಡಿಮೆ. ಮತ್ತೆ ಈಗ ಯಕ್ಷಗಾನ ಎಂತ ಆಗಿದೆ ಗೊತ್ತಾ?
ಹ್ಮ್
ಯಕ್ಷಗಾನ ಅನ್ನೋದು ಕೋಲ ಆಗಿದೆ. ಈ ದೊಂದಿ, ಈ ಅಣಿ ಕಟ್ಟುವುದು ಅದೆಲ್ಲ ಆ ಒಂದು ಇದೇ ಬೇರೆ ಅಲ್ವಾ, ವರ್ಗವೇ ಬೇರೆ ಅಲ್ವಾ.
ಹ್ಮ್
ಯಕ್ಷಗಾನ ತೆಂಕು ಈ ರೀತಿ ಇರ್ಬೇಕು, ಉತ್ತರ ಈ ರೀತಿ ಇರ್ಬೇಕು, ಮಧ್ಯ ಪ್ರಾಂತ್ಯ ಈ ರೀತಿ ಇರ್ಬೇಕು ಅಂತ.
ಹ್ಮ್
ಅದಕ್ಕೆ ಈ ಕೋಲ, ಇದು ಆ, ದೊಂದಿ ಇದೆಲ್ಲ ಯಾಕೆ ಬೇಕು? ಕೋಲ ಕಟ್ಟುವವರು ಏನ್ ಮಾಡುದು ಅಲ್ವಾ?
ಹಾ. ಹ್ಮ್.
ಅದನ್ನ ಮಾಡಬಾರ್ದು ಅಂತ ಹೇಳುದು ನಾನು.
ಹಾ. ಈಗ ತೆಂಕಿನ ಕೆಲವೊಂದು ವೇಷವನ್ನ ಬಡಗಿನಲ್ಲಿ ಕೂಡ ವೇಷಭೂಷಣವನ್ನ ಅಳವಡಿಸಿಕೊಳ್ತಾ ಇದ್ದ ಇದ್ದಾರೆ.
ಹಾ.
ಅದ್ರ ಬಗ್ಗೆ ಹೇಳುದಾದ್ರೆ ಅದು ಒಳ್ಳೇದಾ ಅಥವಾ?
ಒಳ್ಳೇದಂತಲ್ಲ, ಅದು ಒಂದು ಜನರಿಗೆ ಒಂದು ಪ್ರೇಕ್ಷಕರಿಗೆ ಒಂದು ಅಟ್ರಾಕ್ಷನ್ ಕೊಡ್ತದೆ ಅನ್ನೋ ಕಾರಣಕ್ಕೆ.
ಹಾ. ಅಟ್ರಾಕ್ಷನ್
ಮತ್ತೆ ಯಕ್ಷಗಾನದಲ್ಲಿ ಅದೇ ಮಾಡ್ಬೇಕಂತ ಏನಿಲ್ಲ, ಯಕ್ಷಗಾನದ್ದು ಮಾಡ್ಲಿಕ್ಕೆ ಆಗ್ತದೆ.
ಹಾ.
ಈ ಉದಾಹರಣೆಗೆ ದ್ರೌಪದಿಯ ಆ, ವಸ್ತ್ರಾಪಹರಣದ ದುಶ್ಯಾಸನ ಅಲ್ವಾ, ದುಶ್ಯಾಸನ ಪಾರ್ಟ್ ಮಾಡ್ಬೇಕಾ?
ಹಾ.
ನಮ್ಮ ಯಕ್ಷಗಾನದಲ್ಲಿ ಪಾರ್ಟ್ ಇಲ್ವಾ?
ಹಾ.
ಯಕ್ಷಗಾನ ಕಸೆ ಹಾಕಿ ಇದು ಮಾಡಿ ತಲೆ ಕುಡಿದು ಬಿಟ್ರೆ ಆ ಯಕ್ಷಗಾನ ಆಗುದಿಲ್ವಾ?
ಹಾ.
ಯಾಕಂದ್ರೆ ಅವರು ಮೊದಲು ಕಂಡವರು ಅಲ್ಲಿ ಕಂಡವರು ಕೊರಗ ಕೊರ ಕೊರಗಪ್ಪರೈಗಳ ದುಶ್ಯಾಸನ, ಕೋಳಿಗಳ ದ್ರೌಪದಿ ನೋಡಿದವರು.
ದ್ರೌಪದಿ. ಹಾ.
ಹಾಗಾದ್ರಿಂದ ಅದನ್ನ ಇವ್ರು ಸ್ವಲ್ಪ ಹಾಕಂದ್ರೆ ಮತ್ತೆ ತೆಂಕಿನವ್ರನ್ನ ಈಗ ಬಡಗೆ ಹಾಕೊಳ್ತಾರಲ್ಲ, ಹಾಕೊಳ್ತಾರಲ್ಲ, ಹಾಗಾದ್ರಿಂದ ಅವ್ರೆಂತ ಮಾಡಿದ್ರು ಏನ್ ಹೇಳಲಿಕ್ಕಿಲ್ಲ ಯಜಮಾನ್ರಿಗೆ, ಆಯ್ತಾ?
ಹಾ.
ಅದೊಂಥರ ಅಟ್ರಾಕ್ಷನ್ ಆಗ್ತದೆ ಅಂತ ಹೇಳ್ತಾರೆ.
ಹಾ.
ಯಾಕಂದ್ರೆ ನಮ್ಮ ಮಂದಾರ್ತಿ ಮಾರಣಕಟ್ಟೆ ಕಟೀಲಿಗೆ ಅದರ ಅವಶ್ಯಕತೆ ಇಲ್ಲ, ಬೇರೆ ಮೇಳಗಳಿಗೆ ಅವಕಾಶ ಉಂಟು. ಈ ಇದು ಕಲೆಕ್ಷನ್ ಮಾಡಿ ಮಾಡ್ತಾರಲ್ಲ, ಅವ್ರಿಗೆ ಅದರ ಅವಶ್ಯಕತೆ.
ಹಾ ಹಾ.
ಯಾಕಂದ್ರೆ ಅವ್ರಿಗೆ ಪ್ರದರ್ಶನದ ಮೇಲೆ ಆಟ ಸಿಕ್ಕುದಲ್ವಾ, ಹರಕೆ ಆಟ ಅಲ್ವಲ್ಲ.
ಹೌದೌದು. ಅಲ್ಲ ಅದು.
ಹಾಗಾಗಿ ಮಾಡಬೇಕಾದ್ದು ಅನಿವಾರ್ಯ, ಮಾಡ್ಬೋದು.
ಹ್ಮ್.
ಅವು ಯಾಕಂದ್ರೆ ಅವರು ಅಷ್ಟು ಜನರಿಗೆ ಸಂಭಾವನೆ ಕೊಡ್ಬೇಕಲ್ಲ.
ಹಾ.
ಕಲೆಕ್ಷನ್ ಆಗ್ಬೇಕಾದ್ರೆ ಆಟ ಉಳದಾದ್ರೆ ಯಾವ್ದೊಂದು ಆಟ ಒಳ್ಳೆ ಆಯ್ತು, ನೀವು ಬಂದು ನೋಡಿ ನಂಗೆ ಒಂದು ಆಟ ಬೇಕು ಅಂತ ಹೇಳ್ತೀವಿ ಅಲ್ವಾ.
ಹಾ.
ಅದರಿಂದ ಅವ್ರಿಗೆ ಉದರಂಬರಣ ಆಗುದು, ಅದನ್ನ ಆಕ್ಷೇಪಿಸ್ಲಿಕ್ಕಿಲ್ಲ ನಾವು ಅಲ್ವಾ.
ಹಾ. ಹಾ. ಈಗ ರಂಗಸ್ಥಳಕ್ಕೆ ಹೋಗುವಾಗ ಗೆಜ್ಜೆ ಕಟ್ಟಿಯೇ ಹೋಗ್ಬೇಕಾ?
ಹ್ಮ್ ಹೌದು, ಅದು ಪರಂಪರೆ ಧರ್ಮ.
ಹಾ. ಹಾ. ಅದು ಯಾವ ರೀತಿ?
ಯಾವ್ದಂದ್ರೆ ಗೆಜ್ಜೆ ಕಟ್ಟಿ ಮೊದಲು ಚೌಕಿಯಲ್ಲಿ ಪೂಜೆ ಆದ ನಂತರ ಕೋಡಂಗಿ ಅಂತ ಇರ್ತದೆ.
ಹಾ. ಹಾ. ಹಾ.
ಬಾಲಗೋಪಾಲ ಹೋಗುವ ಮೊದಲು ಕೋಡಂಗಿ ಅಂತ, ಅಲ್ಲಿ ಡ್ಯೂಟಿಗೆ ಹೇಳ್ಕೊಂಡು ಧೀರ ವಯ್ಯಾರೋ ಬಹುಪಾರ ಶರದಿ ಗಂಭೀರೋ ಬಹುಪಾರಕ ಅಂತ ಹೇಳ್ತಾ ರಂಗಸ್ಥಳಕ್ಕೆ ಹೋಗಿ ಕೋಡಂಗಿ ಕುಣಿತ ಎಲ್ಲ ಆದ್ಮೇಲೆ ಹರೇ ರಮಣ ಗೋವಿಂದ ಈ ಎರಡು ವೇಷಗಳು ಬಾಲಗೋಪಾಲ.
ತೆರೆ ಹಿಡಿಯುವವರ ಶಿಸ್ತು ಹೇಗಿತ್ತು ಮೊದಲು?
ಯಡಿಯೂರು ಶಿಸ್ತು ಒಳ್ಳೇದಾಯ್ತು.
ಹಾ.
ಯಾಕಂದ್ರೆ ಅವು ಹೊರೆಯವರಿಗೆಲ್ಲ ಯಾವ ಪ್ರಸಂಗದಲ್ಲಿ ಯಾವ ಪದ್ಯಕ್ಕೆ ಯಾರು ಹಿಡಿಬೇಕು ಅಂತ ಗೊತ್ತುಂಟು ಮೊದಲಿನವರಿಗೆ, ಆಯ್ತಾ.
ಹ್ಮ್. ಹಾ, ಮೊದಲಿನವರಿಗೆ. ಹಾ.
ಎಷ್ಟೋ ಜನ ಹಾರ್ಮೋನಿ ಬಾರಿಸುವ ನಂಗೆ ಇಂಥ ಪದ್ಯದ ಅರ್ಥ ಹೇಳಿಕೊಳ್ ಕೊಟ್ಟದುಂಟು.
ಹಾ.
ಹಾರ್ಮೋನಿ ಬಾರಿಸುವವ.
ಹಾ.
ಆಯ್ತಾ? ತೆರೆ ಹಿಡಿಯೋದ, ತೆರೆ ಹಿಡ್ಕೋತಿಲ್ಲ, ಇನ್ನು ಎರಡು ಪದ್ಯ ಇತ್ತಲ್ಲ, ಅಷ್ಟು ಪದ್ಯವನ್ನು ಅಳವಡಿಸ್ಕೊಂಡಿದ್ದಾರೆ ಅವರು.
ಹಾ. ಹಾ.
ಹಾಗಾಗಿ ತೆರೆ ಹಿಡಿಯೋ ಬಗ್ಗೆ ಮಾತೇ ಇಲ್ಲ ಹಿಂದಿನವರು. ಈಗ ಯಾರಿಗೂ ಗೊತ್ತಿಲ್ಲ, ಎಷ್ಟು ತೆರೆ ಬಿಡ್ತಾನೆ ನೀವು ಬೊಬ್ಬೆ ಹಾಕ್, ಅದಾಯ್ತಾ?
ಹಾ.
ಆಗಿನವ್ರದಷ್ಟು ತೆರೆ ಬಗ್ಗೆ ಇದ್ದಿದ್ದು.
ತೆಂಕಿನಲ್ಲಿ ವೇಷಭೂಷಣ ಕೂಡ ಉಂಟು ತೆರೆಯವರಿಗೆ. ಅದೇ ರೀತಿ ಮ- ಆ, ಬಯಲಾಟದಲ್ಲಿ ಇದ್ದಿತ್ತಾ?
ಬಯಲಾಟದಲ್ಲಿ ನಾವು ಅಮೆರಿಕ ಹೋಗುವಾಗೆಲ್ಲ ಮಾಡ್ಕೊಂಡಿದ್ವಿ ಅದೇ ರೀತಿ, ಆಯ್ತಾ?
ಹಾ. ಹಾ.
ಬಯಲಾಟದಲ್ಲಿಲ್ಲ ಅಂತೂ ಆ, ಬಿಳಿ ಪಂಚೆ ಉಟ್ಕೊಂಡು ಬರ್ಬೇಕಷ್ಟೇ, ಹಾಗೊಂದು ನಿಬಂಧನೆ ಇದ್ದಿತ್ತು.
ಹಾ. ಹಾ.
ಅಂಗಕ್ಕೆ ಹೋಗುವಾಗ ಪ್ಯಾಂಟ್ ಹಾಕ್ಲಿಕ್ಕಿಲ್ಲ, ಬಿಳಿ ಆಗ್ಲಿ ಪ್ಯಾಂಟ್ ಹಾಕೋರು ಕಡಿಮೆ ಹರಿಯವರು, ಪಂಚೆ ಬಿಳಿ ಪಂಚೆ ಉಟ್ಕೊಂಡು ಬರ್ತಿದ್ರು.
ಹಾ. ನೀವಿರುವಾಗ ಸಂಭಾವನೆ ಎಷ್ಟಿದಿತ್ತು ಪ್ರಥಮವಾಗಿ ಸೇರುವಂತ ಸಂದರ್ಭ?
ನನಗೆ ಪ್ರಥಮವಾಗಿ ಸೇರುವಾಗ ಒಂದು ರೂಪಾಯಿ ನಮ್ಮ ವಾಲ ಕೊಟ್ಟದ್ದು. ಎರಡನೇ ವರ್ಷ ಒಂದರತಿಯಲ್ಲಿ ಇಪ್ಪತ್ತೈದು ಪೈಸೆ, ಆಯ್ತಾ? ಮೂರನೇ ವರ್ಷಕ್ಕೆ ಸಂಬಳ ಆಯ್ತು ನನಗೆ, ಒಂದೂವರೆ ಸಾವಿರ ರೂಪಾಯಿ ಸಂಬಳ ಆಯ್ತು.
ಹಾ. ಸರ್ವೋತ್ತಮ ಗಾಣಿಗ ಅವರೇ, ನಿಮಗೆ ಸರ್ವೋತ್ತಮ ಗಾಣಿಗ ಅಂತ ಕರೆಯುವುದಕ್ಕಿಂತ ಸರ್ವಣ್ಣ ಸರ್ವಣ್ಣ ಅನ್ನ ಅಂತ ಕರೆಯುವುದೇ ಹೆಚ್ಚಾಗಿದೆ.
ಹಾ, ಹೌದು,
ಆ ಇದು ಸರ್ವಣ್ಣ ಅಂತ ಹೆಸರು ಯಾರಿಂದ ಬಂತು?
ಅದಕ್ಕೆ ಕಾರಣ ಉಂಟು, ಆಯ್ತಾ?
ಹಾ.
ನಾನು ಅಜಾತ ಶತ್ರು, ಯಾರಲ್ಲಿಯೂ ಜಗಳ, ದ್ವೇಷ, ಅಸೂಯೆ, ಈರ್ಷ್ಯೆ ನನಗಿಲ್ಲ. ಹಾಗಾದ್ರಿಂದ ಸರ್ವಣ್ಣ ಅಂತ ಕರೀತಾರೆ. ಉದಾಹರಣೆಗೆ ನನಗೆ ಬೆಂಗಳೂರಿನಲ್ಲಿ ಒಂದು ಸನ್ಮಾನ ಆಯಿತು. ಕುಂಬ್ಳೆ ಸುಂದರಣ್ಣ ಹಾಗೂ ರಾಘವ ನಂಬಿಯಾರ್ ಬಂದರು. ರಾಘವ ನಂಬಿಯಾರ್ ಭಾಷಣ ಮಾಡಿದ್ರು. ಅವರ ಪೂರ್ಣ ಹೆಸರು ಸರ್ವೋತ್ತಮ ಗಾಣಿಗ ಅಂತ. ಆದ್ರೆ ಯಾರೂ ಅವರನ್ನು ಹಾಕಿ ಕರೆಯುವುದಿಲ್ಲ. ಜನರ ಪ್ರೀತಿಯನ್ನು ಅವರು ಸಂಪಾದನೆ ಮಾಡಿದ್ರಿಂದ ನಮ್ಮ ಸರ್ವಣ್ಣ, ನಮ್ಮ ಸರ್ವಣ್ಣ ಅಂತ ಕರೀತಾರೆ. ಹಾಗಿದ್ರೆ ಇವರು ಜನರ ಪ್ರೀತಿಯನ್ನು ಎಷ್ಟು ಸಂಪಾದನೆ ಮಾಡಿರ್ಬೋದು. ಎಲ್ಲಾ ಪಾತ್ರಗಳಲ್ಲಿ ಎಷ್ಟೋ ಕಡೆ ನನ್ನ ಪಾತ್ರವನ್ನು ಕಂಡಂತ ವ್ಯಕ್ತಿಗಳು ಬಂದು, ಹಾ, ನಿಮ್ಮ ಮನೆಯಲ್ಲಿ ಮಗ, ನಿನ್ನ ಹೆಸರೇನು, ನಾಳೆಯಿಂದ ಈ ಬದಿ ಆಟ ಆದ್ರೆ ನಮ್ಮ ಮನೆಗೆ ಬಾ ಊಟಕ್ಕೆ, ಹೀಗೆ ಎಷ್ಟೋ ಜನ ಕರೀತಾರೆ. ಇಂಥ ಸನ್ನಿವೇಶಗಳು ಸಾವಿರ ಉಂಟು ಹೇಳಲಿಕ್ಕೆ ಹೋದ್ರೆ, ಆಯ್ತಾ? ಉದಾಹರಣೆಗೆ ಇಲ್ಲಿ ಸಾಸ್ತಾನ, ಈಗ ಬ್ಯಾಂಗ್ಳೂರಿನಲ್ಲಿ ಶ್ರೀನಿವಾಸ ಸೇರೆಗಾರ, ಆಯ್ತಾ? ಅವನಿಗೆ ಮೊದಲು ಬಣ್ಣ ಹಚ್ಚಿ ಬಿಟ್ಟದ್ದೇ ನಾನು ಅಂಬೆ ಮಾಡ್ಲಿಕ್ಕೆ. ನಾನು ಕಟೀಲ್ ಮೇಳದಲ್ಲಿರುವಾಗ ಅಲ್ಲಿ ಒಂದು ಐರೋಡಿಯಲ್ಲಿ ಒಂದು ಆಟ ಮಂದಾರ್ತಿ ಮೇಳ. ಆಗ ಮಂದಾರ್ತಿ ಮೇಳದಲ್ಲಿ ಬೇರೆಯವರು ವೇಷ ಮಾಡ್ಬೋದು. ವಿದ್ಯುನ್ಮತಿ ಕಲ್ಯಾಣ, ಜಯಂತ ಬಂಧನ. ನಾನು ನನ್ನ ಕಾರ್ಯ ಈ ಪ್ರವೀಣ್ ಡಾಕ್ಟರ್ ಅಪ್ಪ ಗೋಪಾಲ್ ಗಾಣಿಗ ನನ್ನ ಅಭಿಮಾನಿಯವರು. ಸರ್ವಣ್ಣ ಬಂದು ಒಂದು ವೇಷ ಮಾಡ್ಕ ಹೋದೆ, ವೇಷ ಮಾಡಿದೆ, ಆಯ್ತು. ಈ ಸಿನಿಮಾ ಸೇರಿಗಾರಕ್ಕ ಶಾರದಾ ಟೀಚರ್ ಅಂತಿದ್ರು, ಭಾರೀ ಒಳ್ಳೆಯ ಹೆಂಗಸು, ದೇವತೆ. ಅವ್ರ ವೇಷ ಕಂಡು ಖುಷಿಯಾಗಿ, ಮಗ ನಾಳೆಯಿಂದ ಈ ಬದಿ ಆಟ ನಮ್ಮ ಮನೆಗೆ ಬಾ ಅಂತ ಹೇಳಿದ್ರು. ಅದೇ ರಾತ್ರಿ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಊಟ ಎಲ್ಲ ಮಾಡಿದ್ರು. ಬೆಳಿಗ್ಗೆ ಐನೂರು ರೂಪಾಯಿ ಕೊಟ್ಟರು. ಅದ್ರ ಮೇಲೆ ಅವ್ರ ಮನೆ ಕಾಯಿ ಮಾಡ್ತಾ ಅಕ್ಕ ತಮ್ಮನ ಹಾಗೆ ಇವರೆಲ್ಲ ಇದ್ದಿದ್ದು.
ಹಾ.
ಆಯ್ತಾ, ಅವ್ರು ಬಹಳ ಕಲಾವಿದರ ಅಭಿಮಾನಿ. ಆಮೇಲೆ ಜೋಕುಲಾಲ ದಯಾನಂದ ತುಂಬಾ ಜನ ಕಲಾವಿದರನ್ನು ಮನೆ ಕರ್ಕೊಂಡು ಹೋಗ್ತಿದ್ದರು.
ಹಾ.
ಅಂದ್ರೆ ಒಂದು ದಿವಸದ ಮಟ್ಟಿಗೆ ಕಲಾವಿದರು ನಮ್ಮ ಮನೆ ಸಂತೋಷವಾಗಿ ಉಂಡು ತಿಂದು, ಮತ್ತೆ ಎಲ್ಲ ಅಡಿಕೆ ತಿನ್ಲಿಕ್ಕಿಲ್ಲ, ಬೀಡಿ ಸೇದ್ಲಿಕ್ಕಿಲ್ಲ, ಅದೆಲ್ಲ ಮಾಡ್ಲಿಕ್ಕಿಲ್ಲ ಅವರು. ಅವ್ರು ಹೇಳುದು ಲುಂಗಿ ಉಟ್ಕೊಂಡು ಹೋಗ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ನಾವು ರಾತ್ರಿ ಕಲಾವಿದರನ್ನು ಕಾಣ್ತೇವೆ ಆಯ್ತಾ. ರಾತ್ರಿ ಕಂಡ್ರೆ ಕಲಾವಿದರು ಹಗಲಿಗೂ ಹಾಗೇ ಇರ್ಬೇಕು.
ಹಾ.
ಉದಾಹರಣೆಗೆ ಮಾರಣಕಟ್ಟೆ ಲಕ್ಷ್ಮಣನ ಒಂದು ಸನ್ಮಾನ ಆಯ್ತು ನನಗೆ ಸೌಕೂರಲ್ಲಿ.
ಹ್ಮ್.
ಮಂಜಲು ಗೊತ್ತಲ್ಲ, ಹೈದರಾಬಾದ್ ಮಂಜುಲು ಅವರು ನನ್ನ ಬಗ್ಗೆ ಒಂದು ವಿಶ್ಲೇಷಣೆ ಮಾಡೋದು ಸ್ವಲ್ಪ ಅಲ್ಲ.
ಹಾ. ಹೌದು, ಗೊತ್ತು.
ಕಲಾವಿದ ಅಂದ್ರೆ ಹೇಗಿರ್ಬೇಕು, ಆ ಫೈರರು, ಆ ಶಾಲು, ಆ ಜುಟ್ಟು, ಕೆಂಪಾದ ತುಟಿ, ಆಡುವ ಮಾತು. ಒಂದು ಗಂಟೆ ಭಾಷಣ ಮಾಡಿದ, ಇಡೀ ಸಭೆ ಚಪ್ಪಾಳೆ.
ಹಾ.
ಒಂದು ಕಾಲದಲ್ಲಿ ಹರಾಡಿ ಸರ್ವ ಇಲ್ಲದೆ ಇದ್ರೆ ನಮ್ಮ ಮನೆಯವರ ಆಟ ನೋಡ್ಲಿಕ್ಕೆ ಬರುವುದಿಲ್ಲ ಇತ್ತು ಮಾರಣಕಟ್ಟೆ ಮೇಳ, ಆಯ್ತಾ. ಹೀಗೆಲ್ಲ ಹೇಳಿದ್ರು.
ಹಾ.
ಇಂತಹ ಪ್ರಶಂಸೆಗಳು ಎಷ್ಟೋ ಸಿಕ್ಕಿತ್ತು. ದೇವರು ಕೊಟ್ಟ ವಾರ ಅಂತ ನಾವು ಸುಮ್ಮನಿದ್ವಿ ಅಲ್ವಾ.
ಹಾ. ಮದುವೆ ಆದ್ಮೇಲೆ ಮನೆಯಲ್ಲಿ ಸಹಕಾರ ಹೇಗಿತ್ತು ಹೆಂಡತಿಯವರು ಅಥವಾ ಮಕ್ಕಳ ಆ ಯಕ್ಷಗಾನದ ಬಗ್ಗೆ?
ನನಗೆ ಮದುವೆ ಆಗಿ ಮಕ್ಕಳ ಐದು ಆಗುವಲ್ಲಿವರೆಗೂ ಕಷ್ಟದ ಜೀವನ. ಆದ್ರೂ ಆ ಕಷ್ಟದಲ್ಲಿ ಇದು ಮಾತ್ರ ಓದುವುದನ್ನು ಮಾತ್ರ ಬಿಡ್ಲಿಲ್ಲ.
ಹಾ.
ಎಲ್ಲಿ ನಾವು ಚಹಾ ಕುಡ್ಕೊಂಡು ಇದು ಮಾಡ್ತಿದ್ವಿ, ಅಷ್ಟು ಕಷ್ಟ. ಮಕ್ಕಳ ಬಲ ಆದ್ಮೇಲೆ ನನ್ನ ಸಂಪಾದನೆ ಜಾಸ್ತಿ ಆಯ್ತು.
ಹಾ.
ಮತ್ತೆ ಮಳೆಗಾಲ ವೈಶಾಖ ಆಟ ಸಿಕ್ಕಿತ್ತು. ಹಾಗಾದ್ರಿಂದ ದೇವರು ಇಲ್ಲಿವರೆಗೆ ತಂದು ಮುಟ್ಟಿಸಿದ್ದಾರೆ.
ನೀವು ಪುಸ್ತಕಗಳನ್ನ ಹೆಚ್ಚಾಗಿ ಓದ್ತಾ ಇದ್ರಿ.
ಹಾ,
ಪುಸ್ತಕಗಳೆಲ್ಲ ಆಗ ಮಾರಾಟಕ್ಕಿದ್ದಿತ್ತ ಅಥವಾ ಯಾವ ರೀತಿ?
ಮಾರಾಟ ಮಾರಾಟ ತಕ್ಕೊಂಡು ಓದುವ ಶಕ್ತಿ ನಮಗಿಲ್ಲ.
ಹಾ.
ನಮ್ಮ ಭಾವ ರಾಮಗಾಣಿಗರ ಮಗ B A B T master S M S ಹೈಸ್ಕೂಲ್ನಲ್ಲಿ ಅವರಿಗೆ ಒಂದು ವರ್ಷದವರೆಗೆ ಪುಸ್ತಕ ಫ್ರೀಯಾಗಿ ಸಿಗ್ತದೆ ಓದ್ಲಿಕ್ಕೆ.
ಹಾ.
ಅವ್ರು ತಂದು ಇಟ್ಕೊಳ್ತಾ ಇದ್ರು, ಅದನ್ನ ನಾನು ತಂದು ಓದ್ತಾ ಇದ್ದೆ.
ಹಾ. ಹಾ.
ಓದುದು ಮಾತ್ರ ಅಲ್ಲ, ಆ ಪ್ರಶ್ನೆ ಅವ್ರು ಕೇಳಿದ ಪ್ರಶ್ನೆಗೆ ನಾನು ಉತ್ತರಿಸ್ಬೇಕು.
ಹ್ಮ್. ಹಾ. ಪ್ರಶ್ನೆಯನ್ನ ಕೇಳ.
ಆ ಒಂದು ಅವರನ್ನು ನಾವು ಒಳಗಡೆ ಅನ್ನೋದೇ ಪುಸ್ತಕ ಬೇಕಿತ್ತಲ್ಲ ಭಾವ, ಯಾವ್ದು ಬೇಕಾ, ಮಹಾಕ್ಷತ್ರಿಯ ಬೇಕಾ, ಮಹಾ ಇದು ಯಾವುದು ಓದಿ ಸ್ವಲ್ಪ ಅಲ್ಲ.
ಹಾ. ಹ್ಮ್.
ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ, ಮೂವತ್ತೆರಡು ಭಾರತ ಪುಸ್ತಕಗಳು ವಿಶೇಷ ದಪ್ಪ, ಅದು ಓದ್ಲಿಕ್ಕೆ ಬಹಳ ಕಷ್ಟ.
ಹಾ.
ಯಾವುದು ಭೀಷ್ಮರು ಬಿದ್ದ ಮೇಲೆ ಉಂಟಲ್ಲ, ಅದು ತಲೆಗೆ ಹೋಗುವುದಿಲ್ಲ. ಆದ್ರೂ ದಿವಸಕ್ಕೆ ಹತ್ತತ್ತೇ ಪುಟ ಓದಿ ಜೀರ್ಣ ಮಾಡಿಕೊಂಡು ಅವರಿಗೆ ಉತ್ತರ ಹೇಳ್ತಾ ಇದ್ದೆ.
ನಿಮ್ಮ ಮುಂದಿನ ಪೀಳಿಗೆಯವರು ಯಕ್ಷಗಾನಕ್ಕೆ ಬರ್ತಾ ಇದ್ದಾರೆ, ನಿಮ್ಮ ಪರಂಪರೆಯವರು ಯಾರಾದ್ರೂ ಇದ್ದಾರಾ?
ನನ್ನ ಅಳಿಯ ಪ್ರವೀಣ ಇದ್ದಾನೆ. ಆಗ ನನ್ನ ಈ ಮಗ ಅವಳಿಗೆ ಇಲ್ಲಿ ನರ್ಸ್, ಬೈಲೂರಿನಲ್ಲಿ ಗೌರ್ಮೆಂಟ್ ನರ್ಸ್ ನನ್ನ ಮಗಳು, ಇಬ್ಬರು ವೇಷ ಮಾಡ್ತಾ ಇದ್ರು.
ಹಾ.
ನಾಟಕ ಇವನೇ ಬರೆದ ನಾಟಕ ರಚನೆ ಮಾಡಿ ಮಾಡಿದ್ದ ಆಯ್ತಾ.
ಹಾ.
ಯಕ್ಷಗಾನದ ವೇಷ ಮಾಡಿದ್ದ.
ಹಾ.
ಆದ್ರೆ ಈ ಫೀಲ್ಡಿಗೆ ನಾನು ಇಳಿಸ್ಲಿಲ್ಲ, ಯಾಕಂದ್ರೆ ಯಕ್ಷಗಾನ ಭವಿಷ್ಯ ಇಲ್ಲ.
ಹಾ.
ಗೌರ್ಮೆಂಟಿನ ಸಹಕಾರ ಇಲ್ವಲ್ಲ, ಹಾಗಾದ್ರೆ ನನ್ನ ಮಕ್ಕಳನ್ನ ಯಕ್ಷಗಾನ ಕಳಿಸ್ಲಿಲ್ಲ.
ಹಾ. ಗೌರ್ಮೆಂಟ್ ಹತ್ರ ಸಹಕಾರ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅದೀಗ ನಿವೃತ್ತಿ ಆದ್ಮೇಲೆ ಆ, ಕಲಾವಿದರ ಜೀವನವೇ ಅಲ್ಲೋಲ ಕಲ್ಲೋಲವಾಗಿ ಹೋಗ್ತದೆ. ಅದ್ರ ಬಗ್ಗೆ ಹೇಳುದಾದ್ರೆ?
ಅಲ್ಲ, ಗೌರ್ಮೆಂಟಿನ ಸಹಕಾರ ಇಲ್ಲದೆ ಇದ್ರೆ ಕಲಾವಿದರು ಏನ್ ಮಾಡ್ಬೇಕು?
ಹಾ. ಹಾ.
ಉದಾಹರಣೆ ನಾನೇ ತಕೊಳ್ಳಿ, ಈಗ ನನ್ಗಾಗುದಿಲ್ಲ, ಈಗ ನನ್ಗೇನುಂಟು, ಏನೂ ಸಿಕ್ಕುದಿಲ್ಲ.
ಹ್ಮ್. ಹ್ಮ್.
ಕಲಾವಿದರಿಂದ ಶಿವಕುಮಾರ್ ಬೇಗರ್ ನನ್ನ ವಿಷಯ ಗೊತ್ತಾಗಿ, ಸರ್ವಣ್ಣ ನಿಮ್ಗೆ ಒಂದೇ ಸಾರಿ ಇಪ್ಪತ್ತೈದು ಸಾವಿರದ ಸನ್ಮಾನ ಮಾಡ್ಲಾ, ಅಥವಾ ಪ್ರತಿ ತಿಂಗಳ ನೀವು ಇರುವಲ್ಲಿವರೆಗೆ ಒಂದೊಂದು ಸಾವಿರದ ಐದನೇ ತಾರೀಕಿಗೆ ಹಾಕ್ಲ?
ಹ್ಮ್.
ಬೇಡ ಮಗ, ಐದನೇ ತಾರೀಕಿಗೆ ಹಾಕು, ಮೊನ್ನೆ ಸನ್ಮಾನಕ್ಕೆ ಅವ ಇದ್ದ ಹೇಳಿದೆ ಬೆಂಗಳೂರಿನಲ್ಲಿ, ಆಯ್ತಾ?
ಹಾ. ಹ್ಮ್.
ಅವ ಒಂದೊಂದು ಸಾವಿರ ರೂಪಾಯಿ ಹಾಕ್ತಾನೆ, ಆಯ್ತಾ? ಮತ್ತೆ ಯಾವುದು ನನಗೆ ಬರ್ತಾ ಇಲ್ಲ. ಕೃಷಿದೊಂದು ಎರಡು ಸಾವಿರ ಮೂರು ತಿಂಗಳಿಗೆ ಬರುತ್ತೆ ಅಷ್ಟು ಬಿಟ್ಟರೆ ಮತ್ತೆ ಯಾವ ಉತ್ಪತ್ತಿಯೂ ನಮಗಿಲ್ಲ, ಯಾವ ಸಹಕಾರನೂ ಇಲ್ಲ.
ಗೌರ್ಮೆಂಟ್ ಇಂದ ಯಾವುದೇ ಸವಲತ್ತು. ಹಾ.
ಎರಡು ವರ್ಷದಿಂದ ಅರ್ಜಿ ಹಾಕ್ತಾ ಇದ್ದೇನೆ, ಬರ್ಲಿಲ್ಲ.
ಹ್ಮ್.
ಆದ್ರೆ ಒಂದು ತೃಪ್ತಿ ಅಂದ್ರೆ ನನ್ನಿಂದ ಹಿರಿಯವರಿಗೆ ಬಂತು, ಕಿರಿಯರಿಗೆ ಬರ್ಲಿಲ್ಲ.
ಹಾ.
ಉಡುಪಿ ಜಿಲ್ಲಾ ಪ್ರಶಸ್ತಿ ಹಾಕಿದೆ, ನನ್ನಿಂದ ಕಿರಿಯವರಿಗೆ ಬಂತು, ಪಣಿಯೂರು ಸುರೇಂದ್ರ ಅಂತ. ಅದು ಬೇಸರ ಆಯ್ತು ನನಗೆ. ಯಾಕಂದ್ರೆ ಕಿರಿಯ ಹಿರಿಯ ಸ್ಥಾನ ಕಂಡುಕೊಳ್ಬೇಕಲ್ಲ, ಯಕ್ಷಗಾನದ ಸರ್ವೀಸನ್ನು ನೋಡ್ಬೇಕಲ್ಲ. ಹ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಮೇಡಮ್ ಹೇಳ್ತಾರೆ, ಅಲ್ಲ ಮರ ಇಷ್ಟು ರೆಕಾರ್ಡ್ ಉಂಟು ನಿಮ್ ನಿಮಗ್ ಬಾರದಿದ್ದು ಬಹಳ ಬೇಸರ ಅಂತ, ಆಯ್ತಾ?
ಹಾ.
ಹಾಗಾಗಿ ಕಲಾವಿದ ನಿವೃತ್ತಿ ಜೀವನ ಗೌರ್ಮೆಂಟಿನ ಸಹಕಾರ ಇಲ್ಲದೆ ಇದ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹಾಗೆ ಆಗ್ಬೇಕಷ್ಟೇ ಬಿಟ್ರೆ ಏನೂ ಇಲ್ಲ. ಇನ್ನೊಬ್ಬರಲ್ಲಿ ಕೈ ಚಾಚ್ಲಿಕ್ಕೆ ಮನಸ್ಸು ಬರುವುದಿಲ್ಲ, ಆಯ್ತಾ? ನನ್ನ ಪ್ರಾಯದ ಕಾಲ ನಾನು ನನ್ನ ವೇಷವನ್ನು ಕಂಡು ಹುಚ್ಚು ಕೊಟ್ಟು ಎಷ್ಟೋ ಜನ ಕೋಟ್ಯಾಧಿಪತಿಗಳು ಅವ್ರ ಹತ್ರ ನಾನು ಬೇಡಿದ್ರೆ ಏನು ತಕ್ಕೊಳ್ಬೋದಿತ್ತು.
ಹಾ.
ಅವ್ರು ಹಾಗೆ ಕೊಟ್ಟದ್ದು ಐನೂರು ಸಾವಿರ ಕಿಸಿ ಹಾಕೊಂಡೆ ಬಂದೆ ಬಿಟ್ರೆ ಮತ್ತೆ ನಾನು ಯಾರತ್ರೂ ಯಾಚಿಸ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ನನ್ನ ಅಂತಃಕರಣ ಅಷ್ಟು ದೊಡ್ಡದು, ನನಗೆ ಅದು ಬೇಡ್ಲಿಕ್ಕೆ ಮನಸ್ಸೇ ಆಗುದಿಲ್ಲ.
ಹ್ಮ್.
ಮೆಚ್ಚಿ ಕೊಡ್ಬೇಕು ಬಿಟ್ರೆ ಹಾಗೆ ಬೇಡ್ಲಿಕ್ಕೆಲ್ಲ ಮನಸ್ಸಿಲ್ಲ.
ಯುವ ಪೀಳಿಗೆಯವರು ಯಕ್ಷಗಾನಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ನಿಮ್ಮ ಪ್ರಚೋದನೆ ಹೇಗಿರ್ತದೆ?
ಯುವ ಪೀಳಿಗೆ ಬರ್ಲಿ, ಯಕ್ಷಗಾನ ಬೆಳಿಬೇಕು, ಉಳಿಬೇಕು.
ಹಾ. ಹ್ಮ್.
ಆದ್ರೆ ಯುವ ಪೀಳಿಗೆಯವರು ಬಂದವರು ಆ ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು.
ಹ್ಮ್.
ಯಾಕೋ ಕಲಿಬೇಕು, ದಿನದಿಂದ ದಿನಕ್ಕೆ ಒಂದೊಂದು ವೇಷವನ್ನು ಚಂದ ಮಾಡ್ತಾ ಹೋಗ್ಬೇಕು, ಆಯ್ತಾ?
ಹಾ.
ಬಯಲಾಟ ಮೇಳಗಳಲ್ಲಿ ಇವತ್ತು ಒಂದು ವೇಷ ನಾಳೆ ಬರುವುದಿಲ್ಲ.
ಹೌದು.
ಹಾಗಾಗಿ ಅದನ್ನು ಪೂರ್ವ ತಯಾರಿ ಮಾಡ್ಕೊಳ್ಬೇಕು.
ಹಾ ಹಾ.
ನಾವೆಲ್ಲ ಹಾಗೆ ಯಾವ ವೇಷ ಬರ್ತದೆ ಅಂತ ಗೊತ್ತಾದ ಪೂರ್ವ ತಯಾರಿ ಮೊದಲೇ ಮಾಡ್ಕೊಳ್ತೇವೆ.
ಹಾ. ನಿಮಗೀಗ ಯಾವ್ದಾದ್ರು ಆ, ಪ್ರಸಂಗ ಅಂತ ಗೊತ್ತಾದ್ರೆ ಅದಕ್ಕೂ ಮೊದ್ಲೇ ಗೊತ್ತಾಗ್ತಿತ್ತಾ ಅಥವಾ ಅದೇ ದಿನ ಗೊತ್ತಾಗುದಾ ಆನ್ the spot?
ಅಲ್ಲ, ಹೊಸ ಪ್ರಸಂಗ ಮಾಡುವುದಾದ್ರೆ ಹಳೆ ಪ್ರಸಂಗ ಅಭ್ಯಾಸ ಇರ್ತದಲ್ಲ, ಹಾ ನಾವು ಓದ್ಕೊಂಡು ಇರ್ತೇವೆ ಎಲ್ಲ ಪ್ರಸಂಗ.
ಹಾ. ಹ್ಮ್.
ಈ ಹೊಸ ಪ್ರಸಂಗ ಅಂತ ಆದ್ರೆ ಒಂದ್ ದಿವಸ ಮುಂಚೆ ಕೊಟ್ಟರು ಸಾಕು ನನಗೆ, ನನಗೆ ಕತೆ ಓದಿದ್ರೆ ಸಾಕಾಗ್ತದೆ.
ಹಾ. ಹಾ.
ನಮ್ಮ ಮೇಳದಲ್ಲಿ ಕಳೆದ ವರ್ಷ ಎಂ ಕೆ ರಮೇಶ್ ಆಚಾರ್ಯ ಬರದ್ದು ಕನ್ನಡ ಕುಲರತ್ನ ಅಂತ ಒಮ್ಮೆ ಓದಿದೆ. ಕಲಾವಿದರಿಗೆಲ್ಲ ಡೈರೆಕ್ಷನ್ ಕೊಟ್ಟದ್ದೇ ನಾನು, ಆಯ್ತಾ?
ಹಾ. ಹ್ಮ್.
ಹಾಗೆ ಯಾವ ಮೇಳದಲ್ಲಿ ಈ ವರ್ಷ, ಅಂದ್ರೆ ಹೋದ ವರ್ಷ ಮೇಳದಲ್ಲಿ ಇದ್ರಿ, ಇನ್ನು ಮುಂದುವರಿಸುವ ಪ್ರಯತ್ನ ಉಂಟಾ?
ನೀಲವರ ನೀಲವರ ಮೇಳದಲ್ಲಿದೆ. ಪ್ರಯತ್ನ ಅಂದ್ರೆ ಅವರು ಒತ್ತಾಯ ಮಾಡ್ತಾರೆ, ಕಾಲು ನೋವು ಜಾಸ್ತಿ ಉಂಟು, ಇನ್ನೊಮ್ಮೆ ಔಷಧಿ ಮಾಡಿ ಗುಣ ಆದ್ರೆ ಬರ್ತೇನೆ ಅಂತ ಹೇಳಿದ್ರು.
ಹ. ಹ.
ಅವರು ಕುಣಿಯೋದು ಬೇಡ, ನೀವು ನಿಂತು ಮಾತಾಡ್ಲಿಕ್ಕೆ ಸಾಕು ಅಂತಾರೆ. ಅದು ರಂಗಸ್ಥಳಕ್ಕೆ ಹೋಗಿದ್ಮೇಲೆ ನಮ್ಗೆ ಮನಸ್ಸು ಕೇಳ್ತದ? ಕುಣಿದ್ರೆ ಆಗುದಿಲ್ಲ, ಆಯ್ತಾ?
ಹ್ಮ್. ಅ- ಅನೇಕ ವಿಚಾರಗಳನ್ನ ಕೇಳ್ತಾ ಇದ್ದೇವೆ.
ಹಾಗಾಗಿ
ಆ, ಕಲಾವಿದರು ಆಕ್ಸಿಡೆಂಟ್ ಆಗಿ ತೀರ್ಕೊಳ್ತಾ ಇದ್ದಾರೆ.
ಆ
ಆ ಸ- ಆ, ಯುವ ಕಲಾವಿದರಿಗೆ ಒಂದು ಆ, ಕಿವಿ ಮಾತು ಹೇಳುದಾದ್ರೆ?
ಕಿವಿ ಮಾತು ಹೇಳುವುದಾದ್ರೆ, ಮಧ್ಯರಾತ್ರಿಯ ಪ್ರಯಾಣ ಯಾವತ್ತೂ ಒಳ್ಳೇದಲ್ಲ.
ಹ.
ಹ್ಮ್ ಅರ್ಧ ರಾತ್ರಿವರೆಗೆ ನಿದ್ದೆ ಬಿಟ್ಟಿರ್ತಾರೆ. ಮೇಳದಲ್ಲೇ ಮಲಗಿ ಬೆಳಗಾದ ನಂತರ ಬಂದ್ರೆ ಅವರ ಆರೋಗ್ಯಕ್ಕೂ ಒಳ್ಳೇದು, ಆ ಆಯುಷ್ಯವೂ ಒಳ್ಳೇದು.
ಹ್ಮ್.
ಮಧ್ಯರಾತ್ರಿಯಲ್ಲಿ ನಿದ್ದೆ ಬಿಟ್ಟಂತ ಹನ್ನೆರಡು ಗಂಟೆ ಎರಡು ಗಂಟೆ ರಾತ್ರಿ ಹೋಗುದ, ಆಗ ಕಣ್ಣು ಕೂರುವಂತ ಸಮಯ.
ಹ.
ಇವರು ಹೈ ಸ್ಪೀಡ್ ನಲ್ಲಿ ಹೋಗ್ತಾರೆ, ಆಯ್ತಾ? ಅವಸರವೇ ಅವಘಡಕ್ಕೆ ಕಾರಣ ಆಗ್ತದೆ. ಇದಕ್ಕೆ ಯಾರು ಹೊಣೆ? ಇವರೇ ಜಾಗ್ರತೆ ಮಾಡ್ಕೊಳ್ಬೇಕು. ಏನು ಒಂದ್ ಎರಡು ಗಂಟೆ ಚೌಕಿಯಲ್ಲಿ ಮಲಗಿದ್ರೆ ಅಥವಾ ಬಿಡಾರದಲ್ಲಿ ಮಲಗಿದ್ರೆ ಅಲ್ಲಿ ವ್ಯವಸ್ಥೆ ಇರ್ತದೆ ಮಲಗಲಿಕ್ಕೆ, ಮಲಗಿ ಬೆಳಿಗ್ಗೆ ಹೋಗ್ಬೋದಲ್ಲ ಬೇಗ.
ಹ. ತೆಂಕಿನಲ್ಲಿ ಆ, ಗಿರಿಕೆ ಹಾಕುದಂತ ಉಂಟು.
ಹಾ ಹಾ
ಅದೇ ಬಡಗಿನ ಕಡೆಗೆ ಬಂದ್ರೆ ಮಂಡಿ ಹಾಕುದಂತ.
ಮಂಡಿ. ಹ್ಮ್
ಆ, ಈಗ ಮ- ಬಡಗಿನಲ್ಲೂ ಕೂಡ ಗಿರಿಕೆ ಹಾಕ್ತಾ ಇದ್ದಾರೆ.
ಹಾ
ಅದೀಗ ಸಾಂಪ್ರದಾಯಿಕವಾಗಿ ತಪ್ಪಾ ಅಥವಾ ಸರಿಯಾ?
ಸಂಪ್ರದಾಯ ಅಂದ್ರೆ ತಪ್ಪೆ ಅಲ್ವಾ ಅದು?
ಹಾ.
ಸಂಪ್ರದಾಯಬದ್ಧವಾಗಿ ಅವರದ್ದನ್ನು ನಾವು ಸಾಲ ತಗೊಂಡು ಬಂದಾಗ ಆಗುದಿಲ್ವಾ?
ಹಾ.
ಹಾ ಹಾಗೆ ಹೇಳಲಿಕ್ಕೆ ತೆಂಕಿನವರು ಬಡಗಿನ ಸ್ತ್ರೀ ವೇಷದ ನರ್ತನ ಎಲ್ಲ ಕುಣಿತಾರೆ, ಬಡಗಿನ ಕಟ್ಟುವೇಷದ ನರ್ತನವನ್ನು ತೆಂಕಿನವರು ಕುಣಿತಾರೆ.
ಹ್ಮ್. ಹಾ.
ಈಗಿನ ಸಮಾಜಕ್ಕೆ ಏನು ಹೇಳಲಿಕ್ಕಿಲ್ಲ.
ಹಾ.
ಪ್ರೇಕ್ಷಕರ ಪ್ರೇಕ್ಷಕರು ಕೂಡ ಅಂತವರೇ ತಯಾರಾಗಿದ್ದಾರೆ.
ಹಾ.
ಹಾಗಾಗಿ ಅದನ್ನು ಹೇಳಿ ಹೇಳಲಿಕ್ಕೂ ಇಲ್ಲ, ಆಯ್ತಾ?
ಹಾ.
ಆದರೆ ನಾನು ಕಂಡ ಸತ್ಯ, ತೆಂಕಿನಲ್ಲಿ ಅವರ ಪರಂಪರೆ ಒಂದು ಗೆರೆ ಕೂಡ ತಪ್ಪು ಮಾಡುವುದಿಲ್ಲ.
ಹಾ.
ಭೀಮ ಅಂದ್ರೆ ಹೀಗೆ ಬರ್ಬೇಕು, ಕೃಷ್ಣ ಅಂದ್ರೆ ಹೀಗೆ ಬರ್ಬೇಕು, ರಾಮ ಅಂದ್ರೆ ಹೀಗೆ ಬರ್ಬೇಕು.
ಹಾ.
ನಮ್ಮ ಬಡಗಿನಲ್ಲಿ ವಿನ್ಯಾಸ ಇದೆಲ್ಲ ಹೆಚ್ಚಾಗಿದೆ. ನಮ್ಮಲ್ಲಿ ಮೊದಲು ಕೃಷ್ಣ, ಮೊದಲು ಕೃಷ್ಣನ ವೇಷ ಇತ್ತಲ್ಲ, ಅದು ನೆರಿಯೆ ನೆರಿ ಹಾಕಿಯೇ ಮಾಡ್ಬೇಕು.
ಹಾ. ಹಾ.
ಕರ್ಣ ಕರ್ಣ ಕಪ್ಪು ಮುಂಡಾಸೆ ಆಗ್ಬೇಕು, ವೀರಮಣಿ ಕೆಂಪು ಮುಂಡಾಸೆ ಆಗ್ಬೇಕು, ಹೀಗೆ ನಮ್ಮಲ್ಲೇ ಇತ್ತಲ್ಲ. ಈಗ ಎಲ್ಲ ಏನಿಲ್ಲ, ಆಯ್ತಾ? ಅರ್ಜುನ ಮಾಡು ಕಿರೀಟ ಕಟ್ಕೊಂಡು ಹೋಗ್ತಾರೆ, ಅದೆಂತ ಹೇಳೋಕಿಲ್ಲ.
ಹಾ. ಆ ಕರ್ಣನಿಗೆ ಹಿಂದೆ ಪಾಗ ಹಾಕುದಿಲ್ಲ, ಅಂದ್ರೆ ಸಣ್ಣ ಪಾಗ ಹಾಕ್ತಾರೆ. ಅದು ಯಾವ್ದ್ರ ಸಂಕೇತ ಅದು?
ಕಾರಣ ಪಾದ ಅಂತಲೇ ಇರ್ತದೆ, ಮುಂದೆ ಕಪ್ಪು, ಹಿಂದೆ ಸಣ್ಣ ಸಣ್ಣ ಕೆಂಪು ಬಟ್ಟೆಯಲ್ಲಿ ಬಿಳಿ ಬಿಳಿ ಚುಕ್ಕೆ ಇರುವಂತ ಪಾಗನ್ನು ಕಟ್ತಾ ಇದ್ದಾರೆ.
ಹಾ. ಹಾ. ಹಾ.
ಅದು ಕರ್ಣನ ಕಿರೀಟದ ಶೈಲಿ.
ಹಾ.
ಹಿಂದೆ ಒಂದು ಇದು ಕಟ್ತಾರೆ ನೆರಿ, ಆಯ್ತಾ?
ಹಾ.
ಮತ್ತೆ ಒಡ್ಯಾಣ ಹೆಗಲವಲ್ಲಿಯನ್ನು ಜಾಯಿಂಟ್ ಮಾಡಿ ಎರಡು ಸುತ್ತು ತಂದು ಅದ್ರ ಮಧ್ಯೆ ಒಡ್ಯಾಣ ಇರ್ಬೇಕು.
ಹಾ.
ಹೀಗೀಗೆ ಡ್ರೆಸ್ ಅಂತ ಮೊದಲಿದ್ದಿತ್ತು. ಕರ್ಣ, ಅರ್ಜುನ, ಕೃಷ್ಣ ಇದೆಲ್ಲ, ಜಾಂಬವ, ಇದಕ್ಕೆಲ್ಲ ಇದೇ ರೀತಿ ಚಿತ್ರಣ. ಅದನ್ನು ಯಾವ ಕಾರಣಕ್ಕೂ ಬದಲಾವಣೆ ಮಾಡದೇ ಇದ್ದವರು ತೆಂಕಿನವರು, ಅದಕ್ಕೆ ನಾನು ಮೆಚ್ಕೊಳ್ತೇನೆ, ಆಯ್ತಾ? ನಮ್ಮ ಬಡಗಿನವರು ಈಗ ನವೀಕರಣ ಆಗಿದೆ, ಏನ್ ಹೇಳಲಿಕ್ಕಿಲ್ಲ.
ಹ್ಮ್.
ಈ ಬೇರೆ ಮೇಳಗಳು ಬರುವ ಕಾರಣ ಬಂದ ಕಾರಣ ಅಲ್ಲಿ ನೋಡಿದಂತ ಕಲಾವಿದರು ಅಥವಾ ಲೇಡೀಸ್ ಪಾತ್ರಧಾರಿಗಳು ಅದನ್ನ ಅನುಕರಣೆ ಮಾಡ್ತಾರೆ. ಆ ಕಚ್ಚ ಇದು ನಾವೇನು ಹೇಳಲಿಕ್ಕಿಲ್ಲ, ಅವರಿಗೆ ವೇಷ ಚಂದ ಕಾಣಬೇಕಾಗಿದೆ, ಆಯ್ತಾ?
ವೆರೈಟಿ ವೆರೈಟಿ ಅದ್ರಲ್ಲಿ ಮಾಡಿದ್ದನ್ನ ಇದು ಇಲ್ಲಿ ನಾವು.
ಅದು ನಾವು ಹೇಳಿದ್ರೆ ಇವ್ರಿಗೆ ಹೊಟ್ಟೆ ಕಿಚ್ಚು ಹಾಕಿ ಅಂತ ಹೇಳುದು. ನಾವೇ ಹೇಳುವ ಬದಲು ಹೇಳಿಸ್ಕೊಳ್ಳುವ ಬದಲು ಹೇಳದೆ ಆಡಿ ಮೂಕ ಪೋಕ ಅನ್ನೋ ಬದಲು ಆಡದೆ ಮೂಕ ಅನ್ಸೋದು ಒಳ್ಳೇದಲ್ವಾ?
ಹಾ.
ಸುಮ್ಮನೆ ಇರ್ತೇವೆ ನಾವು ಅದಕ್ಕೆಲ್ಲ.
ಈಗ ಹವ್ಯಾಸಿ ಕಲಾವಿದ್ರು ಅಂತ ಇದ್ದಾರೆ, ಅವ್ರೀಗ ಮೇಳಕ್ ಬರುವುದಿಲ್ಲ, ವೇಷಗಳನ್ನ ಮಾಡ್ತಾರೆ.
ಹಾ,
ಈಗ ಹವ್ಯಾಸಿ ಕಲಾವಿದರಿಗೆ ಒಂದು ಹೇಳುದಾದ್ರೆ?
ಮಾಡ್ತಾರೆ. ಹೌದು, ಹವ್ಯಾಸಿ ಕಲಾವಿದರು ಅವರು ಅದರಲ್ಲಿ ಬೇರೆ ಉದ್ಯೋಗ ಇರ್ತದೆ ಅವರಿಗೆ.
ಹೌದು, ಪಾರ್ಟ್ ಟೈಮ್ ಜಾಬ್ ಟೈಪ್.
ಇದು ಒಂದು ಅನುಕೂಲ ಅನುಕೂಲಕರ.
ಹಾ.
ಯಾಕಂದ್ರೆ ಒಂದು ವೇಷ ಮಾಡಿ ಸಾಮಾನ್ಯ ಎರಡು ಎರಡೂವರೆ ಹೀಗೆಲ್ಲ ಕೊಡ್ತಾರೆ.
ಹ್ಮ್.
ಅವರ ಅನುಕೂಲಕ್ಕಾಗಿ ಹವ್ಯಾಸ ಕಲಾವಿದರು, ಆಯ್ತಾ? ಅವ್ರೇನೋ ತಾನು ಇಂಥ ವೇಷ ಮಾಡಿಯೇ ಬರ್ತೇನೆ, ಮಾಡ್ಲಿಕ್ಕೆ ಬರ್ತೇನೆ, ಬೇರೆ ವೇಷ ಆಗುದಿಲ್ಲ ಅವರಿಗೆ, ಆಯ್ತಾ?
ಹ್ಮ್. ಹಾ.
ಹೀಗೆ ಹೇಳ್ಕೊಂಡು ಅದಕ್ಕೆ ಸರಿಯಾಗಿ ಅವ್ರು ನಡೀತಾರೆ. ಅದಕ್ಕೆ ಸರಿಯಾದ ಅವರ ಅಭಿಮಾನಿಗಳು ಇದ್ದಾರೆ, ಆಯ್ತಾ?
ಹಾ. ಸರಿ.
ಅದಕ್ಕೆ ನಾವು ಏನ್ ಹೇಳಲಿಕ್ಕಿಲ್ಲ, ಆಯ್ತಾ? ಹಾಗಾಗಿ
ಈಗ ಈಗಲೂ ಕೂಡ ಇಂದ್ರಾಳಿಯಲ್ಲಿ ಕ್ಲಾಸ್ ನಡೀತಾ ಇದೆ, ಯಕ್ಷಗಾನ ಕ್ಲಾಸ್.
ಹಾ, ಹೌದು. ಹ್ಮ್.
ನಿಮಗೆ ಗೊತ್ತಿದ್ದ ಹಾಗೆ ಮೊದಲ ಮೊದಲಿನ ಹಾಗೆ ಉಂಟಾ ಅಥವಾ ವೆರೈಟೀಸ್ ಏನಾದ್ರೂ ಉಂಟಾ ಅದರಲ್ಲಿ ಡಿಫ್ರೆಂಟ್?
ಇಲ್ಲ ಇಲ್ಲ, ಅಲ್ಲ ಅಲ್ಲ, ಅದು ಮೊದಲಿನ ಹಾಗೆ ಉಂಟು.
ಹಾ.
ಯಾವ್ದಂದ್ರೆ ಬನ್ನಂಜೆ ಸಂಜೀವ ಸುವರ್ಣ, ಹೆರಂಜಾಲ ವೆಂಕಟರಮಣ್ಣ ಅವರ ಗುರುಗಳು ನಮ್ಮ ಗುರುಗಳಾದಂಥ ವೀರಭದ್ರ ನಾಯಕರು, ಅದೇ ತರದ ಹೆಜ್ಜೆ ಅದೇ.
ಸಂಜೀವ್ ಸುವರ್ಣ. ಹಾ. ಹಾ.
ಮತ್ತೆ ಈಗ ಸಂಜೀವ ಅವರು ಬೇರೆ ಬೇರೆ ನವೀಕರಣ ಎಲ್ಲ ಮಾಡಿದ್ದಾರೆ, ಆಯ್ತಾ?
ಹಾ.
ಅವರು ಇದಕ್ಕೆ ನಿಲುಮಿಗೆ ಜ್ಞಾನಕ್ಕೆ ಸಿಕ್ಕಿದ್ದದ್ದು.
ಹಾ.
ಅದು ಕೆಲವು ಯಕ್ಷಗಾನದ ವೇಷದ ಡ್ರೆಸ್ಸುಗಳಿಗೆಲ್ಲ ಉಲ್ಲಾನೆಲ್ಲ ಕಪ್ಪು ಹಾಕುವುದು ಇದೆಲ್ಲ ಮಾಡಿದ್ದಾರೆ.
ಹಾ.
ಅದನ್ನು ನನಗೇನು ಅಷ್ಟು ಖುಷಿ ಕಾಣ್ತಾ ಇಲ್ಲ. ಅದು ಬಂಗಾರಕ್ಕೆ ಕೆಂಪು ಇದ್ದರೆ ಮಾತ್ರ ಚಂದ ಬರುದು ಅಲ್ವಾ?
ಹಾ. ಹ್ಮ್.
ಕಪ್ಪು ಕೊಟ್ರೆ ಆ ಚಂದ ಬರ್ತದಾ? ಕಪ್ಪು ಅಂದ್ರೆ ಕರಿಮಣಿ, ಅಷ್ಟು ಬಿಟ್ರೆ ಮತ್ತೆ ಬಂಗಾರಕ್ಕೆ ಕೆಂಪು ಬಣ್ಣದ್ದೇ ಬೇಕು, ಹರಳಾಗ್ಲಿ ಉಲ್ಲಾನಾಗ್ಲಿ.
ಹಾ. ಹಾ.
ಹಿಂದಿನವರು ಅಷ್ಟೇನು ಮೂರ್ಖರಲ್ಲ.
ಹ್ಮ್.
ಯಕ್ಷಗಾನ ರೂವಾರಿ, ಯಕ್ಷಗಾನದ ವೇಷ ಹೇಗಿರ್ಬೇಕು ಅಂತ ಹಿಂದಿನವರು ಬಹಳಷ್ಟು ತಲೆ ಖರ್ಚು ಮಾಡಿಯೇ ಮಾಡಿದ್ದಾರೆ, ಆಯ್ತಾ?
ಹಾ. ಈಗ ಕಲಾರಂಗ ಅಂತ ಉಂಟಲ್ಲ, ಆದ್ರಿಂದ ಜನರಿಗೆ ಬೆನಿಫಿಟ್ಸ್ ಏನು?
ಹ್ಮ್. ಕಲಾರಂಗದಿಂದ ತುಂಬಾ ಸಹಕಾರ ಉಂಟು ಕಲಾವಿದರಿಗೆ.
ಹಾ.
ಬಸ್ ಪಾಸು, ಬಸ್ ಪಾಸಿನ ಅವಶ್ಯಕತೆ.
ಹ್ಮ್.
ಇನ್ನು ಬರುವ ವರ್ಷದಿಂದ ಇಡೀ ವರ್ಷ ಬಸ್ ಪಾಸ್ ಸಿಗ್ತದೆ ಅಂತ.
ಆಗಸ್ಟ್ನವರೆಗೆ ಉಂಟು ಅಂತ ಕೇಳಿದ್ದೇವೆ.
ಹೌದು, ಇದು ಆಗಸ್ಟ್ ಮೂವತ್ತರವರೆಗೆ ಉಂಟು ಬಸ್ ಪಾಸ್, ಆಯ್ತಾ.
ಹೌದು. ಹಾ.
ಹಾಗೆ ಆ ಮತ್ತೆ ಗ್ರೂಪ್ ಇನ್ಶೂರು ಕೆಲವೆಲ್ಲ ಮಾಡಿದ್ದಾರೆ ಅವರು.
ಹಾ.
ಈಗ ಕಲಾವಿದರಿಗೆ ಅನುಕೂಲವಾದಂತ ಎರಡು ಕ್ಷೇತ್ರ, ಒಂದು ಪಟ್ಲ ಫೌಂಡೇಶನ್, ಮತ್ತೊಂದು ಕಲಾರಂಗ, ಆಯ್ತಾ.
ಹಾ.
ಕಲಾರಂಗ ಅಂದ್ರೆ ಉತ್ಪತ್ತಿ ಹೆಚ್ಚಿಲ್ಲ, ಹಾಗಾಗಿ ಅವರು ಅವರು ಕೊಡುವಂಥದ್ದೆಲ್ಲ ಮ- ಆ, ಕಲಾವಿದರ ಮಕ್ಕಳಿಗೆ, ಆ ವಿದ್ಯಾರ್ಥಿ ಜೀವನಕ್ಕೆ ಏನ್ ಬೇಕು ಅದೆಲ್ಲ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಹಾ.
ಆದ್ರೆ ಪಟ್ಲದಷ್ಟು ಕೊಡ್ಲಿಕ್ಕೆ ಇವರ ಹತ್ರ ಉತ್ಪತ್ತಿ ಇಲ್ಲ.
ಹಾ.
ಆದ್ರೆ ಎರಡೂ ಪಟ್ಲ ಫೌಂಡೇಶನ್ ಮತ್ತು ಕಲಾರಂಗ ಎರಡು ನಮ್ಮ ಯಕ್ಷಗಾನ ಕಲಾವಿದರ ಬೆನ್ನೆಲುಬನ್ನು ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಹಾ.
ಯಾಕಂದ್ರೆ ಅದರದ್ದು ನಾನು ಕೆಲವು ಸೌಲಭ್ಯ ಪಡ್ಕೊಂಡಿದ್ದೇನೆ.
ಹ್ಮ್.
ಹಾಗಾಗಿ ಅದೆರಡು ಇರುವುದರಿಂದ ಕಲಾವಿದರಿಗೆ ಒಂದು ಅನುಕೂಲಕರವಾದಂತಹ ಒಂದು ಅವಕಾಶ ಸಿಕ್ಕಿದಾಗ ಆಯ್ತು.
ಕಲಾರಂಗದಲ್ಲಿ ಕೂಡ ನಿಮ್ಗೊಂದು ಸನ್ಮಾನ ಆಗಿದೆ, ಅದ್ರ ಬಗ್ಗೆ ಹೇಳುದಾದ್ರೆ ಸನ್ಮಾನ.
ಹಾ, ಸನ್ಮಾನ ವರ್ಷಂ ಪ್ರತಿ ಹಿರಿಯ ಕಲಾವಿದರು, ಅನುಭವಿ ಕಲಾವಿದರು ಎನ್ನುವುದಕ್ಕೆ ಅವ್ರು ಮಾಡ್ತಾರೆ.
ಹಾ.
ಮೊನ್ನೆ ಒಂದು ಐವತ್ತೈದು ಸಾವಿರದ ಆಯ್ತು ನನಗೆ.
ಹಾ.
ಆದ್ರೆ ಹಿಂದೆ ಆ ಒಂದು ಇಪ್ಪತ್ತು ಸಾವಿರದ ಒಂದು ಆಗಿದೆ, ಒಂದು ಹತ್ತು ಸಾವಿರದ ಒಂದು ಆಗಿದೆ.
ಹಾ.
ಮತ್ತೆ ನಮ್ಮ ಧಾರೇಶ್ವರರು ಅವರ ಇದರಲ್ಲಿ ನನಗೂ ಸನ್ಮಾನ ಆಗಿದೆ ಹತ್ತು ಸಾವಿರ, ಆಯ್ತಾ. ಅವರು ಸಪ್ತಾಹದಲ್ಲಿ ಮೊನ್ನೆ ಗೋಪಾಲ್ ಗಾಣಿಗೆ ಒಂದು ಇದು ಅರವತ್ತೆರಡರ ಶತಾಬ್ದಿಯ ಸನ್ಮಾನ ಬ್ಯಾಂಗ್ಳೂರ್ನಲ್ಲಾಯ್ತು, ಆಯ್ತಾ.
ಹ್ಮ್. ಹಾ. ಈಗ ಯಕ್ಷಗಾನದಲ್ಲಿ ಆ ನಾವುಡ್ರಿದ್ರಲ್ಲ, ನಾವುಡ್ರ ಪದ್ಯಗಳನ್ನ ಕೇಳುವುದಕ್ಕೆ ನಿಮ್ಗೆ ಕರುಣಾರಸದ ಪದ್ಯಗಳು ಇಷ್ಟವಾ ಅಥವಾ ಜೋರಿನ ಪದ್ಯವೇ ಇಷ್ಟವಾ?
ಹಾ ಹಾ ನಾವು ಎಲ್ಲಾ ಪದ್ಯಗಳು ಒಳ್ಳೇದು.
ಹಾ.
ಜೋರಿನ ಪದ್ಯ ಹೇಳುವುದಾದ್ರೂ ಅದು ಕರೆಕ್ಟ್ ಸೆಂಟೆನ್ಸ್ ಸೆಂಟೆನ್ಸ್ ಆಗಿ ಎಲ್ಲವ ಪಾರ್ಥ ಕೇಳು ನಿನ್ನ ಕಳವಿನಲ್ಲಿ ಸಿಂಧುಂದ್ರಪನ ಗೆಲಿದ ಪನೀದಲ್ಲ ನೋಡು ನಿಲ್ಲು ಸಮರಕ್ಕೆ.
ಹ್ಮ್.
ಇಷ್ಟು ಕ್ಲೀನ್ ಈಗಿನ ಹಾಗೆ ಎಲ್ಲವ ಪಾರ್ಥ ಕೇಳು ನೀನು ಕಳವಿನಲ್ಲಿ ಸಿಂಧುಂದ್ರಪನ ಗೆಲಿದ ಪನೀದಲ್ಲ ನೋಡು ನಿಲ್ಲು ಸಮರಕ್ಕೆ. ನಾವು ಯಾವುದೇ ಪದ್ಯ ಆದ್ರೂ ಸೆಂಟೆನ್ಸ್ ಸೆಂಟೆನ್ಸ್ ಎಷ್ಟು ಚಂದ, ಉಚ್ಚಾರ ಸ್ಪಷ್ಟ.
ಉಚ್ಚಾರಗಳು ಸ್ಪಷ್ಟ ಇದ್ದಿತ್ತು.
ಮತ್ತೆ ಯಾವ ಸಂದರ್ಭಕ್ಕೆ ಯಾವ ರಾಗ ಹಾಕಬೇಕು, ಯಾವ ರಾಗ ಹಾಕುವುದರಿಂದ ಜನಮನವನ್ನು ಗೆಲ್ಲಬಹುದು.
ಹ್ಮ್. ಹಾ.
ನಾವುಡ್ರ ಅಳಿದ ಮೇಲೆ ಎಷ್ಟೋ ಮಂದಿ ಆಟ ನೋಡುವುದನ್ನೇ ಬಿಟ್ಟಿದ್ದಾರೆ.
ಹಾ.
ನನಗೆ ತಿಳಿದ ಹಾಗೆ, ನನಗೆ ಗುರ್ತವ್ರೆ.
ನೀವೀಗ ಆ ಶ್ರುತಿ ಹೇಳಿದ್ರಿ.
ಹ್ಮ್
ಈಗ ಯಕ್ಷಗಾನದಲ್ಲಿ ಒಂದು ರಾತ್ರಿ ಕಾಲದಲ್ಲಿ ಇಂತಿಷ್ಟು ಟೈಮಿಗೆ ಒಂದು ಶ್ರುತಿಯಲ್ಲಿ, ಮತ್ತೊಂದು ಅದ್ರ ಮೇಲೆ ಇಂತಿಷ್ಟು ಒಂದು ಶ್ರುತಿಯಲ್ಲಿ, ಇಂತಿಷ್ಟರ ಮೇಲೆ ಮತ್ತೊಂದು ಶ್ರುತಿಯಲ್ಲಿ, ಅದ್ರ
ಹಾಗೆ ಹಾಗೆ ಹಿಂದೆ ಪರಂಪರೆಯಲ್ಲಿ ಹಾಗೆ ಇತ್ತು, ಆಯ್ತಾ.
ಯಾವ ರೀತಿ,
ನಾಟಿ ರಾಗವನ್ನೇ ಹೇಳಬೇಕು ಗಜ ಗಣಪತಿ ಪೂಜೆಗೆ, ಆಯ್ತಾ?
ಹಾ
ಆ ಬೆಳೆ ಎರಡು ಅಥವಾ ಬೆಳೆ ಮೂರು ಸ್ಟಾರ್ಟಿಂಗ್, ಆಯ್ತಾ? ಸಾಮಾನ್ಯ ಹನ್ನೆರಡು ಗಂಟೆ ದಾಟಿದ ಮೇಲೆ ಬೆಳೆ ನಾಲ್ಕು. ಆಮೇಲೆ ಭಾಗವತನ ಕಂಠತ್ರಾಣದ ಮೇರೆಗೆ ಯಾವುದು ಮೇಲೆ ಹಾಕುದು, ಕಪ್ಪು ಮೂರು ಹೀಗೆಲ್ಲ ಮೇಲೆ ಹಾಕುದಿದ್ರೆ ಭಾಗವತನ ಕಂಠತ್ರಾಣ.
ಹಾ ಹಾ ಕೊನೆಯ ಹಾ
ಆದ್ರೂ ಏನ್ ಮೊದ್ಲು ಇಡುವಾಗ ಕಪ್ಪು ಮೊದ್ಲು ಮೂರು ಶ್ರುತಿ ಇದ್ರೆ ಭಾರಿ ಉತ್ತಮ ಆಗ್ತದೆ. ಆ ಪದ್ಯ, ಆ ಮದ್ದಲೆ ಸೌಂಡು, ಹಾ ಬಲ್ಲ ಒಳ್ಳೆ ಜಂಪ್ ಆಗ್ತದೆ ಮನುಷ್ಯನಿಗೆ.
ಈಗಿನ ಭಾಗವತರೆಲ್ಲ ಈ ರಾಗಗಳನ್ನು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ನಿಮ್ಮ ತಿಳಿ ನಿಮ್ಗೆ ತಿಳಿದ ಮಟ್ಟಿಗೆ?
ಅಲ್ಲ, ಈಗಿನ ಭಾಗವತರು ರಾಗದ ಬಗ್ಗೆ ನಾನು ಏನ್ ಹೇಳುವುದಿಲ್ಲ, ಯಾಕಂದ್ರೆ ಅದು ನಂದೇ ತಪ್ಪಂತ. ಅದೆಲ್ಲ ಟೈಮಿಗೆ ಸರಿ, ಸಂದರ್ಭಕ್ಕೆ ಸರಿಯಾಗಿ ಹೇಳುವುದಿಲ್ಲ ಅವರು. ಹಿಂದೆ ಇವರು ಇದ್ದರು ಯಾರೋ ಕುಂಜಾಲ ನೀರ ರಾಮಕೃಷ್ಣ ಹಾಸ್ಯ, ಅವರು ಹೊತ್ತೋಗಲು ಮೋಹನ ರಾಗ ಹಾಡ್ತಾರೆ. ಯಾಕಂದ್ರೆ ಪ್ರಸಂಗ ಆಗುಂಟು,
ಹಾ
ಆಯ್ತಾ? ಪ್ರಸಂಗ ಆಗಿರುವುದರಿಂದ ಆ ರಾಗ ಮೋಹನ ಅಷ್ಟೊತ್ತಿಗೆ ಹತ್ತು ಗಂಟೆಗೆ ಹಾಕ್ಬೇಕಾದ ಅನಿವಾರ್ಯತೆ ಇತ್ತು, ಆಯ್ತಾ? ಹಾಗೆಲ್ಲ ಇತ್ತು, ಪ್ರಸಂಗ ಬಂದ ಲೆಕ್ಕದಲ್ಲಿ ಇತ್ತು. ಆದ್ರೆ ಮೊದಲೆಲ್ಲ ಶ್ರುತಿ ಹಾಕುವುದು ಹೇಗೆ, ಈಗ ಎಷ್ಟೊತ್ತಿಗೆ ಹೇಳ್ತಾರೆ ಮತ್ತೆ ಮಾಡ್ತಾರೆ, ಎಷ್ಟು ರಾಗ ಹೆಚ್ಚಿಗೆ ಎಷ್ಟು.
ಈಗ ಆ ಪುರಾಣ ಜ್ಞಾನ ಕೂಡ ಮೊಬೈಲ್ ನಲ್ಲಿ ಕೂಡ ಸಿಗ್ತದೆ.
ಹ್ಮ್
ಯುವ ಪೀಳಿಗೆಯವರು ಆ ಪುರಾಣ ಜ್ಞಾನ ನೋಡೋದಕ್ಕಿಂತ ಮೊಬೈಲ್ ನ ಮಿಸ್ಯೂಸ್ ಆಗಿ ಬೇರೆದಕ್ಕೆ ಬಳಸ್ಕೊಳ್ತಾರೆ. ಈಗ ಯುವ ಪೀಳಿಗೆಯವರಿಗೆ ಮೊಬೈಲ್ ನ ಬಗ್ಗೆ ಸ್ವಲ್ಪ ಜಾಗೃತಿ ಹೇಳುದಾದ್ರೆ.
ನೋಡಿ, ಯೂಟ್ಯೂಬ್ ಅಲ್ಲಿ ಬಂದದ್ದು ಪೂರ್ಣ ಸತ್ಯ ಅಲ್ಲ. ಯಾಕಂದ್ರೆ ನಾನು ಕೆಲವೇ ವಿಚಾರ ತಿಳ್ಕೊಂಡಿದ್ದೇನೆ ಯೂಟ್ಯೂಬ್ ನಲ್ಲಿ ಬಂದು, ಅದು ಪುರಾಣದಲ್ಲಿ ಇಲ್ಲದೆ ಇದ್ದದ್ದು, ಆಯ್ತಾ?
ಹಾ ಹಾ
ಈಗ ಯುವ ಕಲಾವಿದರು ಏನ್ ಮಾಡ್ತಾರೆ, ಬರೀ ಯೂಟ್ಯೂಬ್ ಅನ್ನೇ ಬಳಸಿ ರಂಗಸ್ಥಳದಲ್ಲಿ ಯೂಸ್ ಮಾಡ್ತಾರೆ. ಹಾಗಾಗಿ ಅದಕ್ಕಿಂತ ಪುರಾಣ ಪುಸ್ತಕವನ್ನು ಓದಿದ್ರೆ ಅದರಿಂದ ಅನುಕೂಲ ಆಗುದಿಲ್ಲ ಇವರಿಗೆ, ಅಲ್ವಾ?
ಹಾ
ಇವರದ್ದಾದ ಬೇರೆ ಒಂದು ಉದ್ಯೋಗ ಮಾಡಿಕೊಂಡು ದಿವ್ಸಕ್ಕೊಂದು ಅರ್ಧ ಗಂಟೆ ಓದ್ಲಿ, ಅಲ್ವಾ?
ನಿಮಗಿಂತಲೂ ಹಿರಿಯ ಕಲಾವಿದರು ಮತ್ತೆ ಕಿರಿಯ ಕಲಾವಿದರಲ್ಲಿ ಇಷ್ಟ ಕೊಟ್ಟಂತ ಪಾತ್ರ ಯಾರದ್ದಾದ್ರೂ ಉಂಟಾ?
ಹ್ಮ್ ನನಗೆ ಐರೋಡಿ ಗೋವಿಂದಪ್ಪ, ಆಯ್ತಾ, ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಮಹಾಬಲ ಹೆಗಡೆ, ಶಿವರಾಮ ಹೆಗಡೆ, ಆಕ್ಟರ್ ಜೋಶಿ, ಇವರೆಲ್ಲ ನಮ್ಮ ಗುರುಗಳಾದ ಹಳ್ಳಾಡಿ ಮಂಜಶೆಟ್ರು, ಸಿರಿಯಾರ ಮಂಜುನಾಯಕರು, ಆ ಗುರು ವೀರಭದ್ರ ನಾಯಕರು, ಪೆರ್ಡೂರು ರಾಮಣ್ಣ, ಆ ಭಂಡಾರ ಬಸವಣ್ಣ, ಹಳ್ಳಾಡಿ ಕೃಷ್ಣಣ್ಣ ಎಲ್ಲ ನನ್ನ ಪ್ರೀತಿಯ ಕಲಾವಿದರು. ಯಾಕಂದ್ರೆ ಅವರ ಪಾತ್ರವನ್ನು ನೋಡಿ ನಾನು ಅನುಭವಿಸಿ ಮಾಡಿದವ, ಅವರ ಪಾತ್ರವನ್ನು ನೋಡಿ ನನಗೆ ಖುಷಿಯಾಗಿ ನಾನು ಮಾಡಿದವ.
ಈಗ ಕಿರಿಯ ಕಲಾವಿದರಲ್ಲಿ ಬೆಳವಣಿಗೆ ಬರ್ತಾ ಇದ್ದವರು.
ಈಗ ಕಿರಿಯ ಕಲಾವಿದರು ಎಷ್ಟೋ ಜನ ಇದ್ದಾರಲ್ಲಮ್ಮ, ಶಿಷ್ಯಂದಿರೇ ಇದ್ದಾರಲ್ಲ, ಎಲ್ಲ ತಯಾರಾಗಿ.
ಹಾ ಈಗ ಇಷ್ಟವಾದಂತಹ ಕಲಾವಿದರು ಯಾರು ನಿಮ್ಗೆ?
ನನ್ನ
ಅಂದ್ರೆ ಪಾತ್ರವನ್ನು ಈ ರೀತಿಯಾಗಿ ಅಚ್ಚುಕಟ್ಟಾಗಿ ಸರಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದು.
ನನಗೆ ಐದು ಆನಂದ್ ಶೆಟ್ಟಿ ಅಂತ, ಮತ್ತೊಂದು ಬೆದರಾಡಿ ನರಸಿಂಹ.
ಹಾ
ಅವರ ಪಾತ್ರವನ್ನು ಇಂತಿಷ್ಟೇ ಹೆಚ್ಚು ಮಾಡುವುದಿಲ್ಲ, ಭಾರಿ ಚಂದವಾಗಿ, ಸರಳವಾಗಿ, ವಿರಳವಾಗಿ, ಆಯ್ತಾ?
ಇನ್ ಅವರದ್ದೇ ಆದಂತ ಒಂದು ಜಾಪು ಅಂತ ಮಾಡಿ ಇಟ್ಕೊಂಡಿದ್ದಾರೆ, ಆಯ್ತಾ? ಹಾಗಾಗಿ ಇಷ್ಟ ನನಗೆ ಅವರೆಲ್ಲ ಇಷ್ಟ, ನಮ್ಮ ಶಿಷ್ಯರಲ್ಲಿ ಎಲ್ಲರೂ ಇಷ್ಟ.
ಹಾ.
ಹೊಸಂಗಡಿ ರಾಜೇಶ್ ಶೆಟ್ಟಿ ಸಹ ನನ್ನ ಶಿಷ್ಯ.
ಜಲವಳ್ಳಿ ಅವರ ಹಾ ಜಲವಳ್ಳಿ ಅವರ ವೆಂಕಟೇಶ್ ಜಲವಳ್ಳಿ ಇದ್ದಾರಲ್ಲ, ಅವ್ರ ತಿರುಗಾಟ ಉಂಟಾ?
ಅವ್ರ ಜೊತೆ ಅವ್ರದ್ದೇ ತಿರುಗಾಟ. ಹ್ಮ್ ಭಾರಿ ಒಳ್ಳೆಯ ಕಲಾವಿದ, ನರ್ತನ ಇಲ್ಲ, ಆದ್ರೆ ಭಾಷೆ ವೇಷಗಳು ಬಹಳ ಚಂದ.
ಅವರು ಹಾ
ಅವರ ವೇಷ ಉಂಟಲ್ಲ, ಯಾವ ಪಾತ್ರವನ್ನೇ ಮಾಡಲಿ ಅಷ್ಟು ಚಂದವಾದ ಚಿತ್ರಣ. ಭಾಷೆ
ನಿಮಗೆ ಇಷ್ಟು ವರ್ಷದಲ್ಲಿ ಹೆಸರು ತಂದು ಕೊಟ್ಟಂತ ಪಾತ್ರ
ಹೆಸರು ತಂದು ಕೊಟ್ಟ ಪಾತ್ರ ಇದೆ ಸತಿ ಸುಶೀಲೆಯ ದುರ್ಜಯ, ಯಕ್ಷಲೋಕ ವಿಜಯದ ಪ್ರದೀಪ, ಭಸ್ಮಾಸುರ, ಕೀಚಕ, ಕಾರ್ತವೀರ್ಯಾರ್ಜುನ, ಆಯ್ತಾ? ಇದೆಲ್ಲ ನನಗೆ ಹೆಸರು ತರುವುದಕ್ಕೆ ಕಾರಣ. ನಿಮ್ಮದಾದಂತಹ ಬಾರ್ಕೂರು ನಮ್ಮ ಟಿವಿಯ ಸಂದರ್ಶನ ಇನ್ನೂ ಹೆಚ್ಚು ಹೆಚ್ಚಾಗಿ ಕಲಾವಿದರನ್ನು ಪ್ರಚಾರ ಮಾಡುವಂತ ಒಂದು ಶುಭ ಅವಕಾಶ ನಿಮಗೆ ಶ್ರೀ ಮಂದಾರ್ತಿ ದುರ್ಗಾಪರಮೇಶ್ವರಿ ಮತ್ತು ಮಾರಣಕಟ್ಟ ಬ್ರಹ್ಮಲಿಂಗೇಶ್ವರ ನಿಮಗೆ ಅನುಗ್ರಹಿಸಲಿ. ನಿಮ್ಮ ಟಿವಿಯ ವಿಸ್ತಾರ ವಿಶ್ವವ್ಯಾಪಿ ಆಗಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮಕ್ಕೆ ವಂದಿಸ್ತಾ ಇದ್ದೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಈವರೆಗೆ ನಮ್ಮ ಬಾರ್ಕೂರು ಎನ್ನುವಂತಹ ಚಾನೆಲ್ ನಲ್ಲಿ ಹಾರಾಡಿಯ ಸರ್ವೋತ್ತಮ ಗಾಣಿಗ ಅವರನ್ನ ಪರಿಚಯಿಸಿ ಕೊಟ್ಟಿದ್ದೇವೆ.
ಕಲಾವಿದರ.
ಅವರಿಗೂ ನಮ್ಮ ಕಾರ್ಯಕ್ರಮದ ಬಗ್ಗೆ ಪರವಾಗಿ ಒಂದು ಧನ್ಯವಾದವನ್ನ ಹೇಳ್ತಾ ಇದ್ದೇವೆ. ಸಹಕಾರ ಕೊಟ್ಟಂತ ಎಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ ಇದ್ದೇವೆ. ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಮನಮುಟ್ಟುವಂತೆ ಶೇರ್ ಮಾಡಿ. ಧನ್ಯವಾದಗಳು. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.